ನಮ್ಮ ಆಸ್ತಿ ನಮ್ಮ ಹಕ್ಕು, ನಾವು ನಮ್ಮ ಆಸ್ತಿಯನ್ನ ಯಾವತ್ತೂ ಬಿಟ್ಟುಕೊಡಲ್ಲ ಅಂತ ನಗರಸಭೆ ಅಧ್ಯಕ್ಷೆ ಉಷಾ ದಾಸರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗದಗ ಬೆಟಗೇರಿ ನಗರಸಭೆಯ ಆಸ್ತಿಯನ್ನ ಹೊಡೆಯಲು ಈಗಿರುವ ಕಾನೂನು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಎಚ್ ಕೆ ಪಾಟೀಲ್ ಅವರು ಅವಳಿ ನಗರದ ಸರ್ಕಾರಿ ಆಸ್ತಿಯನ್ನ ಕಬಳಿಸುವ ಹುನ್ನಾರ ನಡೆಸಿದ್ದಾರೆ ಅಂತ ಆರೋಪಿಸಿದ ಅವಳಿ ನಗರದ ಅಧ್ಯಕ್ಷೆ ಉಷಾ ದಾಸರ ಎಚ್ ಕೆ ಪಾಟೀಲ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ನಗರದ ಭೂಮರೆಡ್ಡಿ ಸರ್ಕಲ್ ಬಳಿ ಇರುವ ಆಸ್ತಿಯನ್ನು ಹೊಡೆಯಲು ಎಚ್ ಕೆ ಪಾಟೀಲ್ ಅವರು ಯಾವುದೇ ಸದಸ್ಯರಿಗೂ ಅಧ್ಯಕ್ಷರಿಗೂ ಯಾರಿಗೂ ತಿಳಿಸದೆ ತಮಗೆ ಬೇಕಾದ ಕೆಲವೊಬ್ಬ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ವಿಧೇಯಕ ರಚನೆ ಮಾಡುವ ಮೂಲಕ ಸರ್ವಾಧಿಕಾರಿ ಧೋರಣೆ ನಡೆಸಿದ್ದಾರೆ ಅಂತ ಆರೋಪಿಸಿದ್ರು. ಈಗಲೂ ಕೂಡ ನಾವು ಅವರಿಗೆ ಮನವಿ ಮಾಡ್ತೇವೆ, ನಮ್ಮ ಮನವಿಗೆ ಸ್ಪಂದಿಸಿ ನಿಮ್ಮ ವಿಧೇಯಕ ವಾಪಸ್ ಪಡೆಯದೆ ಹೋದ್ರೆ ನಿಮ್ಮ ಮರ್ಯಾದೆನ ನೀವೇ ಕಳೆದುಕೊಳ್ಳೋದು ನಿಶ್ಚಿತ. ಜನರು ನಿಮ್ಮನ್ನ ನಂಬಿ ವೋಟ್ ಹಾಕಿದ್ದು ಯಾಕೆ? ಅವ್ರಿಗೆ ಮೋಸ ಮಾಡಲು ಅಲ್ಲ. ನಿಮ್ಮ ಪಕ್ಷದ ಕುತಂತ್ರ ಬುದ್ಧಿ ಜನರಿಗೆ ತಿಳಿದಿದೆ. ಮುಂದಿನ ದಿನಮಾನದಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅವರೊಂದಿಗೆ ಸರ್ಕಾರದ ಜಮೀನನ್ನ ಪರಭಾರೆ ಮಾಡಲು ನಾವು ಎಂದಿಗೂ ಬಿಡೋದಿಲ್ಲ, ಕಾನೂನು ರೀತಿ ಹಾಗೂ ಎಲ್ಲ ರೀತಿಯ ಹೋರಾಟ ಮಾಡಲು ನಾವು ಸಿದ್ಧ ಅಂತ ತಿಳಿಸಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ಸರ್ಕಾರಿ ಠರಾವ್ ನಂಬರ್ ಎರಡ್ ಸಾವಿರದ ಐನೂರ ತೊಂಬತ್ತು ಬಾರ್ ಇಪ್ಪತ್ನಾಲ್ಕು, ಇದು ಹದಿನೆಂಟುನೂರ ತೊಂಬತ್ತಾರರಲ್ಲಿ ನಾವು ಹಿಂದೆ ಇದ್ದಂತವ್ರಿಗೆ ನಾವು ಲೀಜ್ ಅಂತ ಮಾಡಿಕೊಟ್ಟಿದ್ದು, ಇನ್ನೂವರೆಗೂ ನಮ್ಮ ಹೆಸರಿಗೆ ಇದೆ. ನೀವು ಹೇಳ್ತೀರಿ ಯಾವ ಆಧಾರದ ಮೇಲೆ ನೀವು ಆ, ನಮ್ಮ ಆಸ್ತಿ ಸರ್ಕಾರಿ ಆಸ್ತಿ ಅಂತ ಹೇಳ್ತೀರಿ ಸರ್. ಯಾ ಎಂತದೇ ದೊಡ್ಡ ಸರ್ಕಾರ ಇದ್ರು ಕೂಡ ಸ್ಥಳೀಯ ಸಂಸ್ಥೆಯ ಆಸ್ತಿಯನ್ನ ಇಲ್ಲಿ ಇಲ್ಲಿಯ ಸದಸ್ಯರ ಅಧ್ಯಕ್ಷರ ಒಂದು ಅಭಿಪ್ರಾಯವನ್ನ ಸಂಗ್ರಹ ಮಾಡಿ ನೀವು ಮಾಡ್ಬೇಕಾಗಿತ್ತು. ಇದು ನೀವು ತಪ್ಪು ಮಾಡಿರಿ. ನಾವು ಇದನ್ನ ಈ ವಿಷಯವನ್ನ ಇಲ್ಲಿಗೆ ಕೈ ಬಿಡೋದಿಲ್ಲ. ನಾವು ಇದನ್ನ ಆ, ಗವರ್ನರ್ಗೂ ಕೂಡ ಇದೊಂದು ಲೆಟರ್ನ ಕೊಟ್ಟು ಇದನ್ನ ರದ್ದತಿ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಆದ್ರೆ ಸರಿ, ಇಲ್ಲಾಂದ್ರೆ ನಾವು ಕಾನೂನು ಹೋರಾಟಕ್ಕೂ ರೆಡಿ ಇದೀವಿ. ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರವ್ರೆ, ಐವತ್ತು ವರ್ಷದ ರಾಜಕಾರಣಿ, ನೀವು ದೊಡ್ಡವರಾಗಿ ಸಣ್ಣವ್ರನ್ನ ದಾರಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು. ನೀವೇ ದಾರಿ ತಪ್ಪಿದ್ರೆ ಹಿಂದೆ ಇರೋರು ಯಾರು ದಾರಿ ಹಿಡಿಯಕ್ ಆಗಂಗಿಲ್ಲ. ನಾನ್ ಎರಡು ವರ್ಷದಿಂದ ನೋಡ್ಕೊಂಡು ಒಂದ್ ಎರಡ್ನೂರ ಐವತ್ತು ಮನೆಗಳನ್ನ ಅವರು ಕೊಟ್ರು. ಒಂದು ಆಶ್ರಯ ಕಮಿಟಿಗೆ ನಾನು ಮೆಂಬರ್ ಇರ್ತೀನಿ ಸರ್. ಒಂದು ಆಶ್ರಯ ಕಮಿಟಿ ಮೀಟಿಂಗ್ ನ ನೀವು ಮಾಡ್ಲಿಲ್ಲ. ಒಂದ್ ದಿನಕ್ಕೂ ಆ ಮೀಟಿಂಗ್ ಮಾಡ್ಲಾರ್ದೆ ನೀವು ಎರಡ್ನೂರ ಐವತ್ ಮನೆಗಳನ್ನ ಕೊಟ್ರಿ. ಅದು ಯಾರಿಗ್ ಕೊಟ್ರಿ ಸರ್? ಒಬ್ರಿಗೂ ಬಡವರಿಗೆ ಕೊಟ್ಟಿಲ್ಲ ನೀವು. ನಿಮಗ್ ತಿಳ್ ತಿಳಿದವ್ರಿಗೆ, ನಿಮ್ಮ ಬೆಂಬಲಿಗರಿಗೆ, ನಿಮಗ್ ಓಟ್ ಹಾಕ್ಸೋವಂತವ್ರಿಗೆ ನೀವು ಮನೆಗಳನ್ನ ಕೊಟ್ರಿ. ಸರ್ಕಾರದ ಯೋಜನೆ ಆ ಬಂದಿದ್ದಕ್ಕೂ ಸಾರ್ಥಕತೆ ಸಿಗಬೇಕು ಅಂದ್ರೆ ಅದು ಬಡವರಿಗೆ ತಲುಪಿದಾಗ ಮಾತ್ರ ಅದಕ್ಕೆ ಒಂದು ಸಾರ್ಥಕತೆ ಬರುತ್ತೆ. ತಾವು ನಿಮ್ಮ ಒಂದು ಚುನಾವಣೆಯನ್ನ ಮುಂದಿಟ್ಕೊಂಡು, ಗುರಿಯಾಗಿಟ್ಕೊಂಡು ಚುನಾವಣೆಯಲ್ಲಿ ಗೆಲ್ಬೇಕು ಅನ್ನೋದನ್ನ ನೀವು ಗುರಿ ಇಟ್ಕೊಂಡು ನಿಮಗ್ ತಿಳ್ ತಿಳಿದಂಗೆ ನೀವು ಮಾಡ್ತೀರಿ. ಅಲ್ಲಿ ಕೂಡ ನೀವು ಸರ್ವಾಧಿಕಾರಿ ಧೋರಣೆಯನ್ನ ತೋರ್ತೀರಿ. ಇಲ್ಲಿ ನಗರಸಭೆ ಆಸ್ತಿಗೆ ನೀವು ಕೈ ಹಾಕಿ ಇಲ್ಲಿ ಕೂಡ ನೀವು ಸರ್ವಾಧಿಕಾರಿ ಧೋರಣೆಯನ್ನ ತೋರ್ತೀರಿ. ಇದನ್ನ ನಾವು ಖಂಡಿಸ್ತೀವಿ.
ಖಂಡಿಸ್ತೀವಿ. ಇದ್ರ ಬಗ್ಗೆ ನಾವು ಕಾನೂನು ಹೋರಾಟವನ್ನು ಕೂಡ ಮಾಡ್ತೀವಿ. ಮುಂದ್ ಬರುವಂತ ದಿನಗಳಲ್ಲಿ ನಾವು ನಮ್ಮ ಆಸ್ತಿಯನ್ನ ನಾವು ಉಳಿಸ್ಕೊಳ್ಳಕ್ಕೆ ಕಾಯ ವಾಚ ಮನಸ್ಸ ನಾವೆಲ್ಲರೂ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಹೋರಾಟ ಮಾಡಿ ನಮ್ಮ ಆಸ್ತಿಯನ್ನ ನಾವು ಉಳಿಸ್ಕೊಳ್ತೀವಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.